ಜ್ಯೋತಿ ಸ್ವರೂಪನೇ ಗುರುವಾಗಿಹೆ ನೀನೀ, ಜ್ಯೋತಿ ಸ್ವರೂಪನೇ ಗುರುವಾಗಿಹೆ ನೀನೀ ಲೋಕಕ್ಕೆ ಉದ್ಧಾರಕ ಪ್ರಭುವಾಗಿಹೆ ನೀನೀ ಜಗಕ್ಕೆ. ಉದಯ ಪರ್ವತವಾಗಿಹೆ ಆ ಕೇವಲ ಜ್ಞಾನ ಸೂರ್ಯನಿಗೆ ಅಳಿಸುವೆ ನೀನು ಅಜ್ಞಾನಾಂಧಕಾರವನು. ಅರೆ ಕ್ಷಣದಿ ಬಲು ಭಕ್ತಿ ಭಾವದಲ್ಲಿ ನಿನ್ನನ್ನು ಪೂಜಿಸುವವರಿಗೆ ಮಹಾಜ್ಞಾನಿಯೇ ಗುಣಸಾಗರನೇ ಭಾಸ್ಕರನಾಗಿಹೆ ನೀನು ಭವ್ಯರೆನುವ ಕಮಲಗಳಿಗೆ ಬಲು ಪ್ರಿಯನಾಗಿಹೆ ಆ ಮೋಕ್ಷ ಲಕ್ಷ್ಮಿಗೆ. ವೃದ್ಧಿ ಹೊಂದುವಂತೆ ಕಡಲಿನಲ್ಲಿ ರತ್ನಗಳು ವೃದ್ಧಿಸುವವೋ ನಿನ್ನಲ್ಲಿ ಸಕಲ ಗುಣಗಳು. ಅಂತೆ ವಂದಿಸುತ್ತ ನಿನ್ನನ್ನು ಭಕ್ತಿಯಲಿ ಪ್ರಭುವೆ ಧರಿಸುವೆ ನಿನ್ನ ಪದ ಕಮಲವು ಎನ್ನ ಮಸ್ತಕಧೇ. ತರುವಾಯ ಪಡೆದು ದೊರೆ ಸಿದ್ಧಾರ್ಥನ ಅಪ್ಪಣೆಯನು ಕರೆದುಕೊಂಡು ಆ ಶಚಿದೇವಿಯನು ಏರಿದನಾ ಇಂದ್ರನು. ಐರಾವತವನು ಎದೆಗಪ್ಪಿಕೊಂಡೋ ಪ್ರೇಮದಲಾಜಿನ ಶಿಶುವನು ಹೊಂದಿದ್ದಿಥ ಐರಾವತವು ಇಚ್ಛೆ ಬಂದಂತೆ ಆಕಾರವನು ಬದಲಿಸುವ ವೈಕೂರ್ವಾಣ ಶಕ್ತಿಯನು ಅಂತೆ ಅಗಾಧ ಶಕ್ತಿ ಸಾಮರ್ಥ್ಯವನು ಸೃಜಿಸಿದನಾಗ ಐರಾವರಣನೆನುವ ದಿವಿಜನೋರ್ವನು. ಆ ಗಿರಿಭವ್ಯ ದೇವಕುಂಜರಕ್ಕೆ 32 ಮುಖಗಳನ್ನು ಒಡನೆ ಮೂಡಿದವ ಒಂದೊಂದು ಮುಖಕ್ಕೆ ಎಂಟೆಂಟು ದಂತಗಳು, ಮತ್ತ ಒಂದೊಂದು ದಂತಕ್ಕೊಂದೊಂದು ಸರೋವರವು, ಆ ಒಂದೊಂದು ಸರಸ್ಸಿಗೂ ಒಂದೊಂದು ಕಮಲಲತೆ, ಆ ಬಳುಕುವ ಮನಮೋಹಕ ಕೋಮಲಾಲತೆಯೊಂದಂದರಲಿ 32 ಪದ್ಮಗಳು.
ಆ ಒಂದೊಂದು ತಾವರೆಗೆ 32 ನರ್ತಕಿಯರು ನರ್ತಿಸಿದ್ದವರು ಸ್ಪರ್ಶಿಸಿದೆ ಆ ದಳಗಳನ್ನು, ಇನಿಥೋ ಸೋಕಿಸಿದೆಯವಕ್ಕೆ ತಮ್ಮ ಪಾದಗಳನ್ನು. ಆಸೀನನಾದನು ದೇವೇಂದ್ರನು ಇಂತಿ ಭವ್ಯಾದ್ಭುತ ಹಸ್ತಿಯ ಮೇಲೆ ಇರಿಸಿಕೊಂಡು ಆ ತೀರ್ಥಂಕರ ಜಿನ ಶಿಶುವನು ತನ್ನ ತೊಡೆಯ ಮೇಲೆ. ಅಂತೆ ದೇವೇಂದ್ರನ ಉರದಲ್ಲಿ ಸ್ಥಿತನಾದ ಜಿನ ಶಿಶುವಿಗೆ ಮಣಿದು ವಂದಿಸಿದನ ವಿಶ್ವನರನು ವಿಶ್ವಾನರರು ಭಕ್ತಿಯೊಳಗೆ. ಜನ್ಮ ಕಲ್ಯಾಣದ ಉತ್ಕುಟ ಭಾಗಕ್ಕೆ ಪ್ರವೇಶ ಮಾಡುತ್ತಿದ್ದೇವೆ. ಮಹಾವೀರ ಮಹಾದರ್ಶನ ಶ್ರೀ ಜನ್ಮ ಕಲ್ಯಾಣ ಸಂಪುಟದಲ್ಲಿ ಆ ಮಹಾಕವಿ ಡಾಕ್ಟರ್ ಲತಾರಾಜಶೇಖರ್ ಅವರು ವರ್ಣಿಸುವ ವರ್ಣನೆ ಅತ್ಯಂತ ಮನೋಜ್ಞ. ಸಾವಿರ ನಾಲಿಗೆ ಇರುವ ಆದಿಶೇಷನಿಗೂ ವರ್ಣಿಸಲು ಸಾಧ್ಯವಿಲ್ಲ ಹೇಳಲಾಗುತ್ತಿದೆ. ಆ ಗದ್ಗದಿತನಾದಂಥ ಸುರೇಂದ್ರ ಆ ಸುರಭವ್ಯ ಶಿಶುವನ್ನು ಕುರಿತು ಹೇಳ್ತಾನಂತೆ, ಜ್ಯೋತಿ ಸ್ವರೂಪನೇ, ನೀನು ಜ್ಯೋತಿಯ ಸ್ವರೂಪ, ನೀನು ಪ್ರಪಂಚದ ಗುರು. ತೀರ್ಥಂ ಧರ್ಮಂ ಕರೋತಿ ಇತಿ ತೀರ್ಥಂಕರ. ತೀರ್ಥಂಕರರು ಅಂದರೆ ಅವರೆಲ್ಲರೂ ಕೂಡ ಮಹಾಗುರುಗಳು, ಲೋಕವಂದ್ಯ ಗುರುಗಳು. ನೀನು ಲೋಕಕ್ಕೆ ಉದ್ಧಾರನಾಗಿರುವೆ, ನೀನೊಂದು ರೀತಿಯ ಉದಯ ಪರ್ವತವಿದ್ದ ಹಾಗೆ. ಆ ಕೇವಲ ಜ್ಞಾನ ಸೂರ್ಯನಿಗೆ, ಆ ಸೂರ್ಯ ಕೇವಲ ಜ್ಞಾನವನ್ನು ಪಡಿತಕ್ಕಂಥ ಶಕ್ತಿ ಇದೆ ನಿನಗೆ. ನೀನು ಅಜ್ಞಾನಾಂಧಕಾರವನ್ನು ದೂರ ಮಾಡಿ ನಿನ್ನನ್ನು ಭಕ್ತಿ ಭಾವದಲ್ಲಿ ಪೂಜಿಸುವವರಿಗೆ ನೀನು ಗುಣಸಾಗರನಾಗಿರುವೆ. ತೀರ್ಥಂಕರರಿಗೆ 1008 ಗುಣಗಳಿವೆ. ಮತ್ತೆ ನೀನು ಲಕ್ಷ್ಮೀ ವಲ್ಲಭ ಅಂದರೆ, ಲಕ್ಷ್ಮಿ ಅಂದರೆ ಧನಲಕ್ಷ್ಮಿ ಅಲ್ಲ, ಮೋಕ್ಷಲಕ್ಷ್ಮಿಯನ್ನ ಹೊಂತಕ್ಕಂಥ. ನೀನು ಜನಿಸಿದಾಕ್ಷಣ ಕಡಲಿನಲ್ಲಿ ರತ್ನಗಳು ವೃದ್ಧಿಯಾಯಿತು. ಹಾಗೆ ನಿನ್ನ ಗುಣಗಳೂ ಕೂಡ ಆ ನಿನ್ನ ಏನು ಏನು ನಿನ್ನ ಬಾಲ್ಯ ಯೌವನದಲ್ಲಿ ವೃದ್ಧಿಯಾಗುತ್ತದೆ. ಆದ್ದರಿಂದ ನಿನ್ನನ್ನು ಭಕ್ತಿಯಿಂದ ಎಲೆ ಪ್ರಭು, ನಿನ್ನ ಪಾದಾಬ್ಜದಲ್ಲಿ ನನ್ನ ಮಸ್ತಕ ಇದೆ, ನಾನು ನನ್ನ ಮಸ್ತಕ ಸ್ಪರ್ಶ ಮಾಡುತ್ತಿದ್ದೆ ಎಂದು ಹೇಳಿ ಸಿದ್ಧಾರ್ಥನ ಒಪ್ಪಿಗೆಯನ್ನು ಪಡೆದು ಆ ತನ್ನ ಇಂದ್ರಾಣಿಯನ್ನು ಕುರಿತು ಈ ಇಂದ್ರಾಣಿಯ ಜೊತೆ ಐರಾವತವನ್ನೇರಿದ. ಆ ಎದೆಗಪ್ಪಿಕೊಂಡು ಆ ಪ್ರೇಮದಿ ಜಿನ ಶಿಶುವನ್ನ.
ಜೈನಾಗಮದಲ್ಲಿ ಅದರಲ್ಲೂ ಕೂಡ ಪೂರ್ವ ಪುರಾಣ, ಉತ್ತರ ಪುರಾಣದಲ್ಲಿ, ಅದು ಆದಿಕವಿ ಪಂಪನ ಆ ಆದಿಪುರಾಣದಲ್ಲೂ ಕೂಡ ಐರಾವತದ ಬಗ್ಗೆ ಅತ್ಯಂತ ಮನೋಜ್ಞತೆಯ ವರ್ಣನೆ ಇದೆ. ಆ ವರ್ಣನೆಯನ್ನು ಮೀರಿಸುವ ಭಾವಸದೃಶ ವರ್ಣನೆಯನ್ನು ಇಲ್ಲಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಮಾಡಿದ್ದಾರೆ. ನೋಡಿ, ಆ ಐರಾವತ ಶ್ವೇತದ ಐರಾವತ, ಅದಕ್ಕೆ ವೈಕುರ್ವಾಣ ಶಕ್ತಿ ಇದೆ. ಅಂದರೆ ಅದಕ್ಕೆ ಎಷ್ಟು ಗಾತ್ರ ಬೇಕೋ ಅಷ್ಟು ಗಾತ್ರವನ್ನು ವೃದ್ಧಿ ಮಾಡುವ ಹಾಗೆ ಕಡಿಮೆ ಮಾಡುವ ಒಂದು ಶಕ್ತಿ ಅದಕ್ಕೆ ಇರುತ್ತದೆ. ಐರಾವರಣ ಎನ್ನುವ ದಿವಿಜ, ದಿವಿಜ ಅಂದರೆ ಆ ದೇವತೆಯ ಮಗ, ಆ ಗಿರಿಭವ್ಯ ದೇವಕುಂಜರ, ಆ ಕುಂಜರ ಅಂದರೆ ಆನೆ, ಆ ದೇವಕುಂಜರಕ್ಕೆ 32 ಮುಖಗಳಂತೆ. ನೋಡಿ, ಐರಾವತ್ ಒಂದು ಮುಖದ ಒಂದು ಮುಖವೇ ಅಷ್ಟು ಚಂದ ಕಾಣುತ್ತೆ. ಅಂಥದ್ರಲ್ಲಿ ಐರಾವತಕ್ಕೆ 32 ಮುಖಗಳಂತೆ. ಒಡನೆ ಮೂಡಿದವ ಒಂದೊಂದು ಮುಖಕ್ಕೆ ಎಂಟೆಂಟು ದಂತಗಳು, 32 ಮುಖ, ಒಂದು ಒಂದು ಮುಖಕ್ಕೆ ಎಂಟೆಂಟು ದಂತಗಳು ಅಂದ್ರೆ ಗೊತ್ತಿಲ್ಲ ಆನೆಯ ದಂತಗಳು. ಮತ್ತೆ ಒಂದೊಂದು ದಂತಕ್ಕೊಂದೊಂದು ಸರೋವರ, ಆ ಒಂದೊಂದು ದಂತಕ್ಕೆ ಒಂದೊಂದು ಸರೋವರ, ದಂತದ ಮೇಲೆ ದಂತದ ಅಟ್ಯಾಚ್ ಆಗಿರುವ ಹಾಗೆ. ಹಾಗೆ ಆ ಒಂದೊಂದು ಸರಸ್ಸಿಗೂ ಒಂದೊಂದು ಕಮಲಲತೆ, ಅಲ್ಲಿ ಒಂದೊಂದು ಕಮಲಲತೆ ಇತ್ತು. ಮತ್ತೆ ಆ ಬಳುಕುವ ಮನಮೋಹಕ ಕೋಮಲಲತೆ, ಅಲ್ಲಿ ಬಳುತಕ್ಕಂಥ ಕೋಮಲಗಳು, ಸರೋವರಗಳು, 32 ಪದ್ಮಗಳು. ನೋಡಿ, 32 ಆ ಪದ್ಮ ಕಮಲಗಳು. ಆ ಒಂದೊಂದು ತಾವರೆಯಲ್ಲೂ ಕೂಡ 32 ನರ್ತಕಿಯರು ನರ್ತಿಸಿದ್ದವರು ಸ್ಪರ್ಶಿಸಿದ ಆ ದಳಗಳನ್ನು. ನೋಡಿ, ಆ ಐರಾವತದ ವರ್ಣನೆ ಎಷ್ಟು ಮನೋಜ್ಞವಾಗಿದೆ ನೋಡಿ. ಆ ಐರಾವತ್ ದೇವಕುಂಜರಕ್ಕೆ 32 ಮುಖಗಳು, ಆ 32 ಮುಖ, ಒಂದೊಂದು ಮುಖದಲ್ಲಿ ಎಂಟೆಂಟು ದಂತಗಳು. ಲೆಕ್ಕ ಹಾಕೊಳ್ಳಿ, 8 8 32 ಲೆಕ್ಕ ಹಾಕೊಳ್ಳಿ. ಮತ್ತೆ ಒಂದೊಂದು ದಂತ, ಒಂದು ದಂತಕ್ಕೊಂದು ಸರೋವರ, ಒಂದೊಂದು ದಂತದಲ್ಲಿ ಒಂದು ಸರೋವರ ಇದೆ. ಆ ಒಂದೊಂದು ಸರೋವರದಲ್ಲಿ ಒಂದೊಂದು ಕಮಲ, ಆ ಒಂದೊಂದು ಕಮಲದಲ್ಲಿ ಆ 32 ಪದ್ಮಗಳಿದೆ. ಒಂದೊಂದು ಲತೆಯಲ್ಲಿ 32 ಪದ್ಮ, ಅದರಲ್ಲಿ ಒಂದೊಂದು ತಾವರೆಯಲ್ಲಿ 32 ಜನ ನರ್ತಕಿಯರು. ಲೆಕ್ಕ ಹಾಕೊಳ್ಳಿ, 32 ಎಷ್ಟು ಜನ ನರ್ತಕಿಯರಾದರು ಅಂತ. ಅವರನ್ನು ಸ್ಪರ್ಶಿಸಿದ ದಳತಗೊಂಡರು ಆ ಸೌಖಿ ದೇವಕ್ಕೆ ತಮ್ಮ ಪಾದಗಳನ್ನು ಎಂದಿದ್ದಾರೆ. ಹೀಗೆ ಆ ಅದ್ಭುತ ಐರಾವತದ ಆ ಕಲ್ಪನೆಯನ್ನ, ಏನು ಜೈನಾಗಮದ ಪ್ರಕಾರದ ಏನು ಐರಾವತದ ಕಲ್ಪನೆ ಇತ್ತು, ಅದನ್ನು ಒಂದು ಚೂರು ಕೂಡ ಅದಲು ಬದಲು ಮಾಡದೆ ಇನ್ನೂ ಕೂಡ ಪದಪುಂಜವನ್ನು ಸೇರಿಸಿ ಕವಿಯತ್ರಿ ಇಲ್ಲಿ ತಮ್ಮ ಹಿರಿಮೆಯನ್ನು ಮೆರೆದಿದ್ದಾರೆ. ಆ ದೇವೇಂದ್ರ ಆಸೀನನಾಗ್ತಾನಂತೆ ಆನೆಯ ಮೇಲೆ. ಹಸ್ತಿ ಅಂದರೆ ಆನೆ. ಆ ತೀರ್ಥಂಕರರ ಶಿಶುವನ್ನ ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡಿದ್ದಾನೆ. ಉರ ಅಂದರೆ ತೊಡೆ. ಆ ಜಿನ ಶಿಶುವಿಗೆ ಮಣಿದು ವಂದಿಸಿದನ ವಿಶ್ವಾನರನು ಭಕ್ತಿಯೊಳಗೆ. ಆ ಎಂಥ ಭಾಗ್ಯ ನೋಡ, ಆ ಜಿನ ಶಿಶುವನ್ನು ಐರಾವತದಲ್ಲಿ ಕುಳ್ಳಿರಿಸಿಕೊಂಡು ಮುಂದೆ ಸುರೇಂದ್ರ ಇಂದ ಇಂದ್ರಾಣಿ, ಆ ಸುರೇಂದ್ರನ ತೊಡೆಯ ಮೇಲೆ ಆ ಮಗು ಕುಳಿತಿದೆಯಂತೆ. ಲಕ್ಷ ಕೋಟ್ಯಾಂತರ ಜನ ಆ ಸುರರು ಆ ಭವ್ಯವಾದ ಮೆರವಣಿಗೆಯಲ್ಲಿ ಹೊರಟಿದ್ದಾರಂತೆ. ಎಲ್ಲಿಗೆ? ಆ ಜಿನಬಾಲಕನನ್ನ ಪಾಂಡುಕಶಿಲೆಗೆ ತೆಗೆದುಕೊಂಡು ಹೋಗಿ ಜನ್ಮಾಭಿಷೇಕವನ್ನು ಮಾಡಬೇಕಲ್ಲ, ಅಲ್ಲಿಗೆ. ಅಬ್ಬಾ, ಆ ಪಾಂಡುಕಶಿಲೆಯಲ್ಲಿ ಆಗುವ ಜನ್ಮಾಭಿಷೇಕವನ್ನು ನೋಡುವ ಭಾಗ್ಯ ಮನುಷ್ಯರಿಗಿಲ್ಲ, ಅದು ಕೇವಲ ದೇವತೆಗಳಿಗೆ. ಅದನ್ನು ವರ್ಣನೆಯ ಮುಖೇನ ಇಲ್ಲಿ ಆದಿಕವಿ ಪಂಪನು ಕೊಟ್ಟಿದ್ದಾನೆ. ಮತ್ತು ಪೂರ್ವ ಪುರಾಣ, ಉತ್ತಮ ಪುರಾಣವನ್ನು ಬರೆದಂಥ ಮಹಾಕವಿಗಳು ಕೂಡ ಕೊಟ್ಟಿರುವುದನ್ನು ನಾವಿಲ್ಲಿ ಕಾಣಬಹುದು. ನಮಸ್ಕಾರ.